ಇನ್ನು ದೇಶದಾದ್ಯಂತ ಸುದ್ದಿ ಮಾಡಿದಂತಹ ಪ್ರಕರಣ ಮಲಯಾಳಂ ನಟಿ ಕಿಡ್ನಾಪ್ ಹಾಗೂ ಗ್ಯಾಂಗ್ ರೇಪ್ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. 2017ರಲ್ಲಿ ಮಲಯಾಳಂ ನಟಿ ಅಪಹರಿಸಿ ಗ್ಯಾಂಗ್ ರೇಪ್ ಮಾಡಲಾದಂತಹ ಪ್ರಕರಣದಲ್ಲಿ 6 ಆರೋಪಿಗಳು ದೋಷಿ, ನಟ ದಿಲೀಪ್ ನಿರ್ದೋಷಿ ಅಂತ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಕೇರಳದ ಎರ್ನಾಕುಲಂ ಜಿಲ್ಲಾ ನ್ಯಾಯಾಲಯದಿಂದ ಬಂದಂತಹ ತೀರ್ಪಿದು. ಗ್ಯಾಂಗ್ ರೇಪ್ ಕೇಸ್ನ 8ನೇ ಆರೋಪಿ ನಟ ದಿಲೀಪ್ ಈಗ ಈ ಪ್ರಕರಣದಲ್ಲಿ ನಿರ್ದೋಷಿ. ದಿಲೀಪ್ ವಿರುದ್ಧದ ಆರೋಪ ಸಾಬೀತುಪಡಿಸೋದಿಕ್ಕೆ ಪ್ರಾಸಿಕ್ಯೂಷನ್ ವಿಫಲವಾದಂತಹ ಹಿನ್ನೆಲೆಯಲ್ಲಿ ಸಾಕ್ಷ್ಯಾಧಾರ ಕೊರತೆಯಿಂದ ನಟ ದಿಲೀಪ್ ನಿರ್ದೋಷಿ ಅಂತ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಫೆಬ್ರವರಿ 17, 2017ರಂದು ಮಲಯಾಳಂ ನಟಿಯನ್ನ ಕಿಡ್ನಾಪ್ ಮಾಡಿ ಗ್ಯಾಂಗ್ ರೇಪ್ ಮಾಡಲಾಗಿತ್ತು. ಜುಲೈ 10, 2017ರಂದು ಅಂದ್ರೆ 5 ತಿಂಗಳ ನಂತರ ಇದೇ ಪ್ರಕರಣದಲ್ಲಿ ನಟ ದಿಲೀಪ್ ಬಂಧಿತನಾಗಿದ್ದ. ಕೇರಳ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ರು. 85 ದಿನ ಜೈಲಿನಲ್ಲಿದ್ದಂತಹ ನಟ ದಿಲೀಪ್ ಬೇಲ್ ಪಡೆದು ಆಚೆ ಬಂದಿದ್ರು. ಈ ರೇಪ್ ಕೇಸ್ನಲ್ಲಿ ಸಾಕ್ಷ್ಯಾಧಾರ ಕೊರತೆಯಿಂದ ನಟ ದಿಲೀಪ್ ಖುಲಾಸೆಗೊಂಡಿದ್ದಾರೆ. ನನ್ನ ವಿರುದ್ಧ ಪಿತೂರಿ ಮಾಡಿ ನನ್ನ ವೃತ್ತಿ ಜೀವನ ನಾಶ ಮಾಡಿದ್ರು, ಇದು ಸತ್ಯಕ್ಕೆ ಸಂದ ಜಯ ಅಂತ ತೀರ್ಪಿನ ಬಳಿಕ ಮಲಯಾಳಂ ನಟ ದಿಲೀಪ್ ಹೇಳ್ಕೊಂಡಿರೋದು. ನನಗಾಗಿ ಪ್ರಾರ್ಥಿಸಿದ ಅಭಿಮಾನಿಗಳಿಗೆ ನಾನು ಎಂದೂ ಕೂಡ ಚಿರಋಣಿ ಅಂತ ನಟ ದಿಲೀಪ್ ಹೇಳಿದ್ದಾರೆ.
ഒരു സംഘം ക്രിമിനൽ പോലീസുകാരും ചേർന്ന് ആണ് ഇങ്ങനൊരു നടപടി ഉണ്ടാക്കിയത്. അതിനായിട്ട് ഈ കേസിലെ മുഖ്യപ്രതിയെ കൂട്ടുപിടിച്ച് അയാൾ.
ಇದು Asianet news network ಪ್ರಸ್ತುತಿ.